ನಡಿಯವ, ಸಾಕಾಗೈತೆ ನಿಮ್ಮ ಜಗಳನ ಬಗ್ಗೆ ಅವರೆಲ್ಲ ಎಷ್ಟಾದ್ರೂ. ಎಷ್ಟು ನೀರು ಚೆಲ್ಲಾರ ಇಲ್ಲಿ? ಅಯ್ಯೋ.
ಯಾಕ ನಿನ್ನ ಗಂಡನ ಮನೆ ಬಾಗಲ ಮುಚ್ಚೈತಲ್ವಾ?
ಹೈ ಯಪ್ಪ, ಇದು ನನ್ ಗಂಡನ ಮನೆ ಏನು?
ಓ. ಹ್ಞೂ ಯವ್ವ, ಇದ ನಿನ್ನ ಗಂಡನ ಮನಿ.
ಓ, ನೀ ಶಾಣೆ ಅಲ್ಲ.
ಆ.
ದಡ್ಡದಿ.
ಹೌದಾ?
ಒಮ್ಮೆನೂ ನನ್ ಗಂಡನ ಮನೆ ಅಂತ ಹೇಳಿಲ್ಲ.
ಇದು ನೆನಪ ಇಲ್ಲ. ನಾ ತೋರಿಸಿದ್ದು ಇದ ನೋಡುವ.
ಇಲ್ಲ ಯಪ್ಪ.
ಹಾ.
ಹಾಗ ನಾನು ಒಳಗ.
ಇರ್ಬೇಕವ್ವ, ತಡಿ, ಬಾಗಲ ಬಡ್ದು ನೋಡುನಂತ ತೆಗ್ಸೋಣ ಬಾಗಲ. ತಡಿಯವ್ವ, ಬಾಗಲ ಬಡಿ.
ಬರಿ ಬರಿ.
ಯಾರದ್ರಿಪ್ಪ ಬಾಗಲ ತೆಗೀರಿ?
ಅದಿರ್ಯಾ?
ಏ, ಯಾರು ಯಾರು ಮಗಳ ಬಡಿಯೋರು?
ಯಪ್ಪ ಬೈತಾನೆ ಯಾಕ?
ಹೌದಾ?
ಅಲ್ಲ.
ಯಾರು ನೀವು?
ಏ, ನಾವಪ್ಪ ನಿಮ್ ಬೀಗರು.
ಬೀಗರು?
ಯಪ್ಪ, ನಾನ್ ನಿನಗೆ ಹೆಣ್ಣು ಕೊಟ್ಟ ಮಾವ, ನೀನು ನನ್ನ ಅಳಿದೇವ್ರ.
ನಾನು ದೇವ್ರ.
ಯಪ್ಪ.
ಓ.
ಏ, ನಾ ಯಾಕೆ ನಿನಗಪ್ಪ ಅನ್ಲು? ನನ್ನ ಮಗಳು ನಿನ್ನ ಹೆಂಡತಿ, ನೀನು ನನ್ನ ಅಳಿದೇವ್ರು ಒಂದೇ.
ಹೌದಾ? ಈಕಿ ನನ್ನ ಹೆಂಡತಿ?
ಯಪ್ಪ, ಇವ ನನಗೆ ಹೆಂಡತಿ ಅಂತಾನ.
ಹೌದು, ಅವ ನಿನ್ನ ಗಂಡನ ಅದಾನ, ಅದಕ್ಕ ಹೆಂಡತಿ ಅಂತಾನ.
ಯವ್ವ ಯವ್ವ, ನನ್ನ ಹೆಂಡತಿ ಬಂದೈತಿ ಬಾಯ್.
No, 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 no.
ಏ ಬೀರ, ಯಾಕೆ ಕರೆಕತ್ತೀಯ?
ನನ್ನ ಹೆಂಡತಿ ಬಂದೈತಿ.
ಹಾ, ಇಲ್ಲಿ ಯಾಕೆ ಬಂದಾನ?
ಯಾಕೆ ಬಂದಾನಂದ್ರ ಏನ್ ಹೇಳ್ತಾರವ ಬೀಗ್ತಿ?
ಬೀಗತಿ?
ಹಾ.
ಯಾವ ಬೀಗತಿ? ಯಾರ್ ನೀನು?
ಯಾರು ನೀನು?
ಹಾ?
ಹಾ, ನನ್ನ ಮಗಳ ನಿನ್ನ ಮಗ್ಗ ಕೊಟ್ಟು ಮದುವೆ ಮಾಡಿ ಅಂದಿಂದ ನಾವು ನಿಮ್ ಬೀಗ್ರ ಅಲ್ಲ ಬೇ.
ಹೌದಲ್ಲ, ನನಗೆ ನೆನಪ ಇಲ್ಲ ನೋಡು. ಹಾಳಾದ ಮರು ಒಟ್ಟ ನೆನಪಿಗೆ ಬರಂಗಿಲ್ಲ. ಕರ್ಮ ನಂದು, ಇದಕ್ಕೆ ಬಿಡು ಹಾಯ್ಲಿ.
ಬೆಳಗಾಲಿ ಅಂದ್ರ ನನಗ ಅಂದೇನವ?
ಹೌದು, ನಮ್ಮ ಅವ್ವ ಎಲ್ಲಾರ್ಗು ಪುಡುಗೈಲಿ ಪುಡುಗೈಲಿ ಅಂತಿರ್ತಾಳ.
ಯಾ ಸುಮ್ಮನಿಲ್ಲ ಬೀರ. ಹಾ.
ಯಪ್ಪ, ನೀ ಯಾಕೆ ಸುಮ್ಮನದಿ? ನೀನು ಅಕ್ಕಿಗೆ ಪಿಡಗಾಯ್ಲ ಅನ್ನು.
ಸುಮ್ಮನಿರುವ, ಆಕಿ ನಿಮ್ಮ ಅತ್ತೆ.
ಅಯ್ಯ, ಈಕಿನೇ ಏನ ನಮ್ಮ ಅತ್ತಿ?
No, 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 no.
ನೋಡಲ್ಲ ನಿನ್ನ ಮಗಳಿಗೆ ಅತ್ತಿ ಯಾರನ್ನೋದ ಗೊತ್ತಿಲ್ಲ ಕಟ್ಟಿಗೆ.
ಹೆಂಗ್ ಗೊತ್ತಾಗ್ಬೇಕವ? ಮದುವೆ ಆಗಿ 10 ವರ್ಷ ಆತು.
ನಮ್ಮ ಮದುವೆಗೆ 10 ವರ್ಷ ಆತ.
ನಮ್ಮ ಅಪ್ಪ ಹೇಳ್ಯಾನ ಮದುವೆಯಾಗಿ 10 ವರ್ಷ ಆತು ಅಂತ.
ಹಾ ಹೇಳ್ತಾ ನಿಮ್ಮ ಅಪ್ಪ ಹೇಳ್ದ ಏನ್ ಮಾಡ್ತಾನ? ಮಾತಾಡಿದ ಪ್ರಕಾರ ರೊಕ್ಕ ಕೊಟ್ಟು ನಿನ್ನ ಗಂಡನ ಮನೆಗೆ ಕಳ್ಸಿದ್ರ ಇಷ್ಟೊತ್ತಿಗೆ 10-15 ಮಕ್ಳು ಹಾಕಿದ್ದು ಗೊತ್ತಾ?
ಯವ್ವ, ನನ್ 10-15 ಮಕ್ಕಳ.
ಅಷ್ಟಕ್ಕೊಂದು ಮಕ್ಕಳು, ಅದ್ರಾಗ ನನಗೊಂದಿಟ್ಟು ಕೊಡ್ಬೇಕು ನೋಡಿ.
ಕೊಡ್ತೀನಿ, ಒಂದು ಕೊಡ್ತೀನಿ.
ಒಂದ ಕೊಡ್ತೀವಿ
No, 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 no.
ಒಂದ ಸಾಕು.
ಹೋಗ, ಒಂದ ಬೇಡ, ಎಲ್ಲ ನನಗ ಕೊಡ್ಬೇಕು ನೋಡು.
ಎಲ್ಲ ನಿನಗ ಕೊಟ್ಟು ನಾ ಏನ್ ಮಾಡ್ಲಿ? ಕೊಡೋದಿಲ್ಲ.
ನೋಡು, ಕೊಡ್ಲಿಲ್ಲ ಅಂದ್ರೆ ಹೊಡಿತೀನಿ.
ನಂಗ್ ಹೊಡಿತಿ?
ಹ್ಞೂ
ಹೊಡಿ ನೋಡೋನು, ನಾನು ಹೊಡಿತೀನಿ ನೋಡು.
ಏ ಏ ರಾಕ್ಷಸಿ, ಮಾಡ್ಕೊಂಡು ಗಂಡಗ ಹೊಡಿತೇನೆ ಅಂತೀಯಲ್ಲ, ಪೀಡ ಹಳೆ ಪೀಡ.
ಹಂಗಾರ ಅವ್ನ್ ಹೊಡಿಬಾರ್ದೇನು?
ಹ್ಞೂ
ಹಂಗಾರ ನಾನ್ ನಿಂಗ್ ಹೊಡಿತೀನಿ.
ಎಲ್ಲ ಇವಳ ನನಗ ಹೊಡಿತೇನಂತೀಯಲ್ಲ, ಕೇಳಿದೇನಪ್ಪ ಹ್ಯಾಂಗ್ ಮಾತಾಡ್ತಾಳೆ ನಿನ್ನ ಮಗಳು?
ಅಲ್ಲವ ಬೀಗ್ತಿ, ಅವ್ರಿಬ್ರು ಪೆದ್ರ ಅದಾರ, ಅದು ನಿನಗರ ಗೊತ್ತಾಗ್ಬೇಕ ಬೇಡ?
ನನಗ ಹೊಡಿತೇನಂತೈತಿ. ನಿನ್ನ ಮಗಳು ಪೆದ್ದದಾಳಂತ ಮದುವೆಕ್ಕಿಂತ ಮುಂಚೆ ಹೇಳಕ ನಿನಗೇನ್ ಧಾಡೆಗಿತ್ತು?
ಮತ್ ನಿನ್ನ ಮಗ ಪೆದ್ದದನಂತ ನೀ ಮೊದಲ ಹೇಳಕ್ ನಿನಗೇನ್ ಧಾಡಿಗಿತ್ತು?
ఏంటి ಅವ್ರು ತೊಗೊಂಡು ಏನ್ ಮಾಡ್ತಿ? ಅವ್ರಿಬ್ರು ಹಂಗ ಅದಾರ, ನಾವಿಬ್ರು ಆಟ ಆಡಕ್ ಹೋಗುನ್ ಬಾ.
ಯಪ್ಪ, ಇವ ನನ್ನ ಆಟ ಆಡಕ್ ಕರೆಕತ್ತಾನ, ಹೋಗ್ಲಿ.
ಹಿಂಗೆಲ್ಲ ಹೋಗ್ಬಾರ್ದವಾ? ಪದ್ಧತಿ ಪ್ರಕಾರ ಗಂಡನ ಮನೆಯವರು ನಮ್ಮ ಮನೆಗ್ ಬಂದು ಕರ್ಕೊಂಡ್ ಬಂದ್ರೆ ಅಷ್ಟೇ ಬರ್ಬೇಕು.
ಏಹೇ, ನಾ ಮಾತ್ರ ಸತ್ರು ಕರೆಯಕ್ ಬರಂಗಿಲ್ಲ.
ಇದ ಮಾತ ಕಡೆ ಹೌದಲ್ಲ?
ಆಹಾ, ಏನ್ ಮಾಡ್ತೀರ ನೋಡು.
ಆತ್ ಆತ್, ಹಂಗಾರೆ ಇಲ್ಲಿ ಬೇಡ, ನಿನ್ನ ಮನೆ ಕೋರ್ಟ್ನೇ ನೋಡ್ಕೊಂತ ನಡಿ ಮಗ.
ನಾನು ನನ್ನ ಗಂಡನ ಜೋಡ ಆಟ ಆಡ್ತೇನೆ ಮೇಡಮ್.
ನನ್ನ ಹೆಂಡತಿ ಹಾಳಾಕತ್ತೈತೆ.
ಆ ಸುಮ್ಮನೆ ಅಳಕ ಹತ್ತು ಹಾಳಾಗಿ ಸತ್ತು ಹೋಗಲ್ರಕ್ಕ, ನೀ ಮಾತ್ರ ಅಳಕ್ ಹೋಗ್ಬೇಡ, ಸುಮ್ಮನೆ ನಿಂದ್ರು.
ಮತ್ತೆ ನಾ ಯಾರು ಕೂಡ ಆಟ ಆಡ್ಬೇಕು?
ಅಯ್ ಯಾರು ಕೂಡ ಅಂದ್ರ ಇಲ್ಲ, ನಿಮ್ಮ ಮನೆ ಮಗ್ಗಲ್ದಾಗ ಆ ಮಂದಿ ಮನೆ ಮಂಗಪ್ಪನ ಮಗಳದ ನಾನು ಕೂಡ.
ನಾವ್ ಅಲ್ಲಿ ಹೋಗುವ, ಆಕೆ ಸಣ್ಣ ಕದಳ, ಆಕೆ ಕೂಡ ಆಟ ಆಡಿದ್ರ ಅವ್ರಪ್ಪ ಕಾಯ್ತಾನ.
ನೀ ಚಿಂತೆ ಮಾಡಕ್ ಹೋಗ್ಬೇಡ ತಮ್ಮ, ಮನ್ಯಾಗ ಒಂದಿಟ್ಟು ಕೆಲಸ ಐತೆ, ಅದು ಊಟ ಬಡ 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 ಮುಗಿಸ್ತೀನಿ. ನಿನ್ನ ಕೂಡ ನಾನ ಕುಂಟ ಬಿಲ್ಲೆ ಆಡ್ತೀನಿ, ದೌಡ್ ಬಾ.
ಮಗಳ, ಇದು ಕೆಲಸ ನಡಿ, ಹೋಗು ನಡಿ ಅತ್ತ.
ಅಪ್ಪ ಗಂಡ.
ಏನು ಯಾ ಗಂಡ ಪಿಡುಗ, ನಡಿ ಹೋಗೋಣತ್ತ.
ಮತ್ತೆ ನೀನೇ ಹೇಳ್ದೆ ಇವನ ನನ್ ಗಂಡ ಅಂತ.
ಹೇಳ್ದೆ, ಆದ್ರ ಅವ್ರು ನಮ್ಮ ಮಾತಿಗೆ ಸರಳ ಒಪ್ಪುವಲ್ರು. ಅದಕ್ಕ ಒಂದ್ ಕೆಲಸ ಮಾಡೋಣ, ಕೋರ್ಟ್ಗೆ ಹೋಗಿ ಇವ್ರ ಮೇಲೆ ಒಂದ್ ಕೇಸ್ ಹಾಕಿ ಇವ್ರನ್ನ ಮನೆಗೆ ಕರ್ಸ್ಕೊಂತ ನಡಿ ನಮ್ಮ ಮನೆಗೆ.
ಹಂಗಾರೆ ಅವ್ರನ್ನ ಮನೆಗ್ ಕರೆಸ್ತಿ?
ಹಾ ಬಿಡ್ತೇನೆ ಮಗ, ಬಾ ಹೋಗು ನಡಿ ಬಾ.
ಬಾ ಹಂಗಾರೆ ಹೋಗೋಣ.
ಬೀರ,
ಹೆಂಡ್ತಿ ಅವ್ವ ನಾನು ಅವ್ವ ಓ
ಯಾ ಗಂಡ? ಹುಡುಗರು ಗುಂಡ್ಯಾ, ಊರ್ ಗುಂಡ್ಯಾ?
ಏಯ್, ಮತ್ತೆ ನೀನ ನನಗೆ ಹೇಳಿದ್ದೆ ಅವನ ನನ್ ಗಂಡ ಅಂತ.
ಹೌದು ಹೇಳಿದ್ದೆ, ಅವನ್ ಗಂಡನ ಹೌದು. ಆದ್ರೆ ಅವ್ರು ನಮ್ಮ ಮಾತಿಗೆ ಮರ್ಯಾದೆನ ಕೊಡುವಲ್ರ. ಅದಕ್ಕೆ ಅವ್ರಿಗೆ ಕೇಸ್ ಹಾಕಿ ಅವರ ನಮ್ಮ ಮನೆಗೆ ಬರುವಂಗ್ ಮಾಡ್ತೇನೆ ಅಂತ ಹೇಳಿನಿಲ್ಲ. ಅವನ ಬರ್ತಾನ ನಡಿ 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 ನಡಿ.
ಬರ್ಬೇಕು ನೋಡ್ ಮತ್ತ.
ಹಂಗೆಲ್ಲ ಹಠ ಹಿಡಿಬಾರ್ದವಾ, ತಡಿ ಸ್ವಲ್ಪ ಗಾಡಿ ಹೋಗ್ಲಿ.
ನೀವು ಗಂಡ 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 ನಾವು ತಗೊಂಡ್ ಏನ್ ಮಾಡಕ್? ಏ ಯಾವಲ್ಲವ
ಚಸ್ಮಾ ಒಂದು ತರಲಿಲ್ಲ, ಏನು ಕಾಣವಲ್ ನಡಿಯತ್ತ.
ಯಪ್ಪ, ಯಾರು ಇಲ್ಲಲ್ಲಿ.
ಮಕ್ಕಳು ಬಾ ನಡಿ.
ಹರೇ ಹುಡುಗರನ್ನ ಕರ್ಕೊಂಡು ತಿರುಗಾಡೋದು ವಾಜ್ಯ ಆತಪ್ಪ ಇದು ಬಳೆ.
ಹುಚ್ಚಿ ಊರ್ ಹುಚ್ಚಿ ಹೋದ ಗಂಡ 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 ಗಂಡ.
ಬೇಡ ಗಂಡ.
ಹಲೋ ಹಲೋ ತಂಗಿ,
ಯಪ್ಪ, ದೆವ್ವನೇ ಇರ್ಬೇಕಪ್ಪ.
ಎಲ್ಲಿ ದೆವ್ವ ತರ್ತಿದ್ದಿ ಸುಡ್ಗಾಡ್ ದೆವ್ವ? ನಿನಗಂತೂ ಹಗಲೇ 12 ತಾಸು ಬರೀ ದೆವ್ವ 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 ಅಂತಿದ್ದಿ. ಇದು ದೆವ್ವ ಅಲ್ಲ, ಬ್ಯಾರೇನ ಐತಿ. ಸುಮ್ಮನೆ ನಾ ಎಲ್ಲ ನೋಡ್ಕೊಂಡ್ ಬರ್ತೀನಿ.
ಹೆಂಡತಿ
ಐ ಗಂಡ ಗಂಡ ಗಂಡ, ನಮ್ಮಪ್ಪಗ ಯಾರ ಕಲ್ಲು ಒಗ್ಯಕತ್ತಾರ.
ಯಾರೆಲ್ಲ ನಾನ ಹೋಗಿದ್ದೀನಿ ನಿನ್ ಕೂಡ ಮಾತಾಡಕ.
ಯಾಕ ಮಾತಾಡೋದಿಲ್ ಬೇಡ, ನಮ್ಮಪ್ಪ ಬೈತಾನ. ಮನಿಗ್ ಬಾ.
ನಿಮ್ಮ ಮನೆ ಎಲ್ಲೈತಿ? ಹಾ, ಅವತ್ತು ಮದ್ವೆ ಆಗಿತ್ತಲ್ಲ, ಅದ ಹೌದಿಲ್ಲ?
ಹಾ
ಬರ್ತೀನಿ ಬರ್ತೀನಿ. ಅಯ್ಯ, ಮತ್ತಲ್ಲಿ ನಿಮ್ಮಪ್ಪ ಬೈದ್ರ
ಹೌದಲ್ಲ, ಬರ್ಬೇಡ ಬರ್ಬೇಡ.
ಹೋಗ ಬಾ ಅಂತಿದ್ದಿ, ಬರ್ಬಾಡ ಅಂತಿದ್ದಿ, ನಾ ಬರ್ತೀನಿ.
ಹಾ ಬರುವಂತಿ.
ಹಾಂ
ನಮ್ಮ ಅಪ್ಪಗ ನಿದ್ದೆ ಹತ್ತಿರ್ತೈತಲ್ಲ, ನಿದ್ದೆ ಹತ್ತ ಬರುವಂತಿ.
ಹಾಂ. ಅಯ್ಯೋ, ಅಂದ್ರೆ ನೀವು ಮಕ್ಕೊಂಡಾಗ ಮತ್ತೆ ನಾ ಹೆಂಗ್ ಗುರ್ತಿಡಿಬೇಕು ನೀನ ಅಂತ?
ಹಾ ಹಾ, ನಾ ಹೊಚ್ಕೊಳ್ಳೋ ಚಾದರ್ ಕಲರ್ ಹೇಳ್ತೇನೆ, ಅದ್ರ ಗುರ್ತು ಹಿಡುವಂತಿ. ಬಾಯ್ ಬಾ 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 ಬಾ.
ಹಾ, ನೆನ್ಪಿಟ್ಕೋ, ನಮ್ಮಪ್ಪ ಮಗ್ಳಕ್ ಮಲಗಿರ್ತಾನ, ಆ ಕಲರ್ ಗುರ್ತಿಡ್ದು ಬಾ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಅಯ್ಯ, ಅಪ್ಪ ಬಂದ.
ಹೌದು, ನಾ ಓಡ್ತೀನಿ, ನಾ ಓಡ್ತೀನಿ.
ಅಯ್ಯ, ಅಪ್ಪ ಬಂದ.
ನಾ ಯಾರಂತ ಹೇಳಕ್ ಹೋಗಿನಿ, ಯಾರು ಕಾಣವಲ್ರಿ ಅವ್ನು, ಯಾರು ಇಲ್ಲ ಇಲ್ಲ ಯಾರು ಇಲ್ಲ ನೋಡು.
ಯಾರು ಇಲ್ಲ.
ಯಾರೋ ಓಡೋದಂಗ ಆತಲ್ ತಂಗಿ ಇಲ್ಲಿ.
ಯಪ್ಪ, ಒಂದ್ ಕ್ವಾಣ ಬಂದಿತ್ತು.
ಹಾ ಹಾ ಕ್ವಾಣ
ನೀ ಬಂದಿತ್ ನೋಡಿ, ಎರಡು ಕೈಯಲ್ಲಿ ಓಡೋತು.
ಹಾ ಎರಡು ಕಾಲಿಲೆ ಓಡು. ಆ ಎರಡು ಕಾಲಿಲೆ ಓಡೋತ ಯವ್ವ, ನೀ ಪೆದ್ದವಲ್ಲ, ಯಾರ ಬರೋಬ್ಬರಿ ಸಿಕ್ಕರೆ ಹಿಡಿದು ಗುದ್ದ ಹೂವ.
No, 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 no.
ನಡಿ ಮನೆಗೆ. ನಮಸ್ಕಾರ ರೀ ದೇವರಾಜ್ ದಣ್ಯರಿಗೆ ನಮಸ್ಕಾರ.
ನಮಸ್ಕಾರ ರೀ. ನಮಸ್ಕಾರ ನಮಸ್ಕಾರ. ಕೂಸೂರು ರಂಗಪ್ಪ ಅಲ್ವಾ?
ಹಾ ಹೌದು ನೋಡ್ರಿ, ಭಾಳ ದಿವಸ ಆಗಿತ್ತು ಗುರ್ತ ಎಲ್ಲ ನಿಮಗೂ ನೆನಪು ಹಾರಿಬಿಟ್ಟಿರ್ಬೇಕು.
ಹ್ಞೂ,
ಒಂದು 4-5 ವರ್ಷ ಆಯ್ತು ನನ್ನ ಮಗಳ ನ್ಯಾಯ ಶುರುವಾಗಿ. ನಿಮ್ಮ ಹತ್ರ ಬಂದೈತಿ.
ಬಂದಿತ್ತು. ಇನ್ನು ನಿಮ್ಮ ಮಗಳು ಭಾಳ ಸುದ್ದಿ ಆಗಿಲ್ಲೇನು?
ಏನು ಸುದ್ದ ಆಕತ್ರಿ ಅಪ್ಪ, ಏನು ಸುದ್ದ ಆಕತಿ? ರಾಕ್ಷಸಿ ಅಂತ ಬೀಗ ತೊಬೇಕದಾಳಲ್ರಿ.
ಹಂಗೆ ಅನ್ನಬಾರ್ದು ರಂಗಪ್ಪ.
ಏನು ಅನ್ಬಾರ್ದ್ರಿ ಅಪ್ಪ, ಅನ್ಬಾರ್ದಂದ್ರೆ ಏನು ಬಿಡಕ್ಕಾಗತ್ರಿ? ಅಲ್ಲ, ಕಾಯ್ದೆ ಏನೈತಿ ಹೇಳ್ತತ್ರಿ, ವರದಕ್ಷಿಣೆ ತಗೊಳ್ಳೋದು ತಪ್ಪು, ಕೊಡೋದು ತಪ್ಪು ಅಂತಾರೆ. ಒಬ್ರು ಪಾಲ್ಸವಲ್ರಿ ಇದನ್ನ.
ಇನ್ನೂ ಸ್ವಲ್ಪ ದಿವಸ ತಡಿ ರಂಗಪ್ಪ. ಹೆಣ್ಣಿಗೆ ತೆರವು ಕೊಟ್ಟು ಅವರ ಬಂದು ಮದುವೆ ಮಾಡ್ಕೊಂಡು ಹೋಗೋ ಕಾಲ ಬರ್ತಾ.
ಆಯ್ತ್ರಿಯಪ್ಪ, ಆ ದಿನ ಬಂದರ ಬರ್ಲಿ ಅಂತ ನಾನು ಕಾಯಕತ್ತೀನಿ ನೋಡ್ರಿಪ್ಪ.
ಆಯ್ತು ಬರ್ತಾ. ಈಗ ನಾ ಆ ಕಡೆನೂ ಹೊಂಟೀನಿ, ನಿಮ್ಮ ಬೀಗತಿಗೆ ಹೇಳೇ ಹೋಗ್ತೀನಿ.
ಹ್ಞೂ ರೀ ನೋಡ್ರಿಪ್ಪ, ಒಟ್ಟು ನೀವ ಹೇಳ್ರಿ, ಏಟದ್ ಹೇಳುದು ನಾವು ಹೇಳುದು ಕೇಳುದು ಎಲ್ಲ ಮುಗ್ದೈತಿ.
ಹೇಳ್ತೀನಿ ಹೇಳ್ತೀನಿ.
ಹ್ಞೂ ಆಯ್ತು ಹಂಗಾರ.
ನಮಸ್ಕಾರ.
ಯಪ್ಪ, ಇವ್ರು ನನ್ ಗಂಡ ಏನ?
ಓಯವ್ವ. ಹ್ಞೂ. ಏ ಅವ್ರ್ಯಾಕೆ ನಿನ್ ಗಂಡ ಹಾಕಾರ? ಅವರು ಈ ಊರಿನ ಹಿರಿಯರು, ನಿನ್ ಗಂಡ ಹೆಂಡ್ತಿ ನ್ಯಾಯ ಅವ್ರಿಗೆ ಹೇಳೇನು ಬಗೆಹರ್ಸಕ.
ಮತ್ತ ಅವನ್ ತೋರ್ಸಿ ಅವನ ನಿನ್ ಗಂಡ ಅಂತ ನೀನ ಹೇಳ್ದಿ.
ಅಂದ್ರೆ ಏನುವ, ನಾ ಯಾರನ್ನ ತೋರಿಸ್ತೇನೆ ಎಲ್ಲಾರು ಗಂಡುಗಳು ಹಾಕಾರನ? ಏ ಹುಚ್ಚಿ, ಅದು ನಿಂದಲ್ವ ತಪ್ಪು.
ಹ್ಮ್
ಮದುವೆ ಆಗಿಂದ ಗಂಡನ ಮನೆಗೆ ಕಳಿಸ್ಲಾರ್ದ 10 ವರ್ಷ ಗಂಟ್ಲೆ ನಿನ್ನ ಮನ್ಯಾಗ ಕುಂದ್ರಿಸ್ಕೊಂಡು ಕುಂತ್ನೆಲ್ಲ, ಅದು ನನ್ನ ತಪ್ಪು.
ಹ್ಮ್
ನನ್ನ ಕಾಲ ಮರಿ ತಗೊಂಡು ತಲ್ಯಾನ್ ತುಪ್ಪಳದ್ರ ಮಟ್ಟ ನಾನ ತಾಟ್ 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 ಹೊಡ್ಕೋಬೇಕಾಗೈತಿ.
No, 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 no.
ಬರೇ ಬಾಯಿಲೆ ಅಂತೀಯಪ್ಪ, ಒಂದ್ಸಲೇನು ಹೊಡ್ಕೊಳ್ಳೇ ಇಲ್ಲ.
ಹ್ಞೂನುವ. ಆ ನಿನ್ನ ಕೈಯಾಗ ಸಿಕ್ಕರೆ ನೀನ ತಲ್ಯಾನ್ ತುಪ್ಪ ಉದ್ರ ಮಟ್ಟ ಹೊಡಿತಿದ್ದಿ. ಶಾಣೆ ಕಲಿ ನಡಿ, ಹುಚ್ಚಿ ನಡಿ.
ನನ್ ಗಂಡ.
ಗಂಡ ಕಾಂಡ.
ಯವ್ವ, ಯಾಕೆ ನಿದ್ದೆ ಬರೋಲ್ದ ನಿನಗೆ?
ಇಲ್ಲಪ್ಪ, ಯಾಕೋ ನಿದ್ದೆ ಬರುವಲ್ತು.
ನನಗೂ ನಿದ್ದಿನ ಬರುವಲ್ದವ.
ಶೆಕೆ ಬಾಳ ಆಗಾಕತ್ತೈತೆಪ್ಪ.
ಏನ ಆದ್ರೂ ಇದ್ರಾಗ ನಾನು ನಿದ್ದಿನ ಬರುವಲ್ದವ. ಇದನ್ನ ಹೊತ್ಕೊಳ್ಳೋದು ನೀ ತಗೋ, ಅದನ್ನ ನನಗ್ ಕೊಡು.
ಅವಲ್ಲ ಅದನ್ನ ಇದನ್ನ ಹೊತ್ಕೊಳ್ಳೋದು, ನಾ ಇದನ್ನ ಹೊತ್ಕೊಳ್ಳೋದು, ನಾ ಕೊಡ.
ಹಂಗ ಮಾಡ್ಬಾರ್ದು, ಹಂಗ ಮಾಡ್ಬಾರ್ದು.
ತಗೋ.
ನಿಮ್ಮ ಅಪ್ಪನ ಅಷ್ಟು ಪ್ರೀತಿಯಿಂದ ನೋಡು ಮಾತಾಡ್. ಯವ್ವ, ನನ್ನ ಮಗಳ ಯವ್ವ ಮಲ್ಲವ್ವ, ಏ ನಿನ್ನವನ್ ಏನೋ ಮೈ ಮೇಲೆ ಬಿದ್ದಂಗ ಆತಿ ಹೇಳು ನಿನ್ನವನ್.
ನಿದ್ದೆ ಮಾಡಕ್ ಬಿಡಂಗಿಲ್ಲ, ಏನ್ ಬಿತ್ತಯ್ಯಪ್ಪ?
ದೆವ್ವ ದೆವ್ವ ಏನೋ ಬಿದ್ದಂಗ ಆತು ಮೈ ಮೇಲೆ.
ದೆವ್ವ ದೆವ್ವ, ಏ ಯಪ್ಪ, ಏನ್ ದೆವ್ವ ದೆವ್ವ ಅಂತಿ? ಕನಸು ಏನಾರ ಬಿದ್ದಿರ್ಬೇಕು, ಕನಸ್ನಾಗ ದೆವ್ವ ಕಂಡಿ.
ಯವ್ವ ಯವ್ವ ಮಗಳ ಮಲ್ಲವ್ವ, ಯಾಕ ನನಗ ಇಲ್ಲಿ ನಿದ್ದಿನ ಬರುವಲ್ದು? ನೀನ ಈ ಕಡೆ ಬಾ ಹೇಳ.
ನಿನ್ನವನ ಏನ್ ಕಿರಿಕಿರಿ ಹಚ್ಚ, ನಿನ್ ಕಾಟ ಕನ್ಯಾಗ ಬಿದ್ದು ಹೋದ್ಲೆ ನಾನು ಎಲ್ಲ ಇಲ್ಲಿ ಮಲಗಲ್ಲ, ನಾನು ಒಬ್ನೇ ನಿದ್ದೆ ಬಿದ್ದು ಹೋದೆ.
ಏ ಹೇಳು ಹೇಳು ಹೇಳು, ಹಂಗ ಆಗಂಗಿಲ್ಲ ನನಗೆ ಯಾಕ ಇಲ್ಲಿ ನಿದ್ದೆ ಬರೋದು ಹೇಳ.
ನಿನ್ನವನ ಒಳ್ಳೆ ತಿಗಣೆ ಕಾಟ ಆತಲ್ಲ ನಿಂದು, ಸರಿ ಆ ಕಡೆ.
ತಗಡಿ ಅದಾವಂತಾನೆ ಬ್ಯಾಲ್ ಬಂದ್ ನೋಡಿ.
ಯವ್ವ ಯವ್ವ, ಪೋತರಾಜ ಪೋತರಾಜ,
ಹೋತ್ರಾಜ, ನೀ ಏನಲೇ ಯಾಕ್ ಬಂದಿಲ್ಲ ಇಲ್ಲಿ?
ನನ್ನ ಹೆಂಡತಿ ನೋಡಕ್ ಬಂದೀನಿ.
ಹಾಯ್, ನನ್ ಗಂಡ.
ಇಲ್ಲಿ ಯಾಕೆ ಬರಕ್ ಹೋಗಿದ್ದಿಲೆ? ನಿಮ್ಮ ಅವ್ವ ನೋಡಿದ್ರೆ ಮನಿ ಮಠ ನನ್ನ ಮಗಳು ಕರ್ಕೊಂಬಂದ್ರೆ ಸೇರಿಸುವವಳು. ನೀ ಇಲ್ಲಿಗೆ ಯಾಕೆ ಬಂದ್? ನಿನ್ಗೆ ಯಾರು ಹೇಳಿದ್ರಿ ಇಲ್ಲಿ ಬರಕ?
ನನ್ನ ಹೆಂಡತಿ ಬಂದೈತಿ.
ಆ ಏನವಾ ನೀನ ಬಾ ಅಂತ ಕರೆದೆ ಅವನ ಮನೆಗೆ?
ಆ ಹ್ಞೂ, ಮತ್ತ ನಾನ ಕರ್ದೆ, ಅಟುಡುಂಬ ಇಬ್ರು ಸೇರಿ ಅಂತ ಕರ್ದೆ.
ಹಾ
No, no, no.
ಅಟುಡುಂಬ.
ಬೇಡ, ಇಲ್ಲಿ ಬೇಡ, ಇಲ್ಲಿ ಬೇಡಪ್ಪ.
ಹಾ ಹಾ
ನಾಳೆ ನಿಮ್ಮ ಊರಿಗೆ ಹೋಗೋಣಂತ ನಿಮ್ಮವ್ಗೆ ಹೇಳ್ತೀನಿ.
ಈಗ ಕಳಸ ಹಂಗಾರ.
ಬೇಡಪ್ಪ, ಈಗ ಕಳ್ಸಕ್ ಬರುದಿಲ್ಲ, ಬೇಡ, ಮುಂಜಾನೆ ಹೋಗೋಣಂತ.
ಹಾ.
ಎಲ್ಲ ಮೊದಲು ನಿದ್ದೆ ಹರಿಲಿ ಎಲ್ಲರೂ, ನಿದ್ದೆ ಮಾಡಿ ಆಮೇಲೆ ಎದ್ದು ಎಲ್ಲಾರು ನಿದ್ದೆ ಬಂದಾರ ಬರ್ತಾವ ಈಗ.
ನಂಗ್ ನಿದ್ದೆ ಬಂದಿಲ್ಲ ಈಗ. ನಾ ಬಂದಿಲ್ಲಪ್ಪ.
ಮಲ್ಕೊ ಸುಮ್ಮನ, ನಿದ್ದೆ ಬಂದಿಲ್ಲ, ನಿದ್ದೆ ಲೇ ಮಕ್ಕಳೇ.
ಹಾ.
ಹ್ಞೂ, ಮಕ್ಕೋತೀನಿ.
ಏ ಅಲ್ಯಾಕ ಅಲ್ಯಾಕಲೇ,
ಬಾ ಬಾ ಬಾ, ಮಕ್ಕೋ ಬಾ, ಮಕ್ಕೋ ಮಕ್ಕೋ.
ಅಲ್ಲಿ ಮಕ್ಕೋತೀನಿ.
ಅಲ್ಲಿ ಬೇಡ, ಇಲ್ಲೇ ಮಕ್ಕೋ.
ಹಾ.
ಗಂಡ ಹತ್ತತ್ತಂತೇಳಿ ಒಂದು ಹೊತ್ತೆ ತಗೊಂಡ್ಬಂದಿದ್ದೆ, ತಗೋ ಹೊತ್ಕೋ ಮಕ್ಕೋ. ಏ ಮಕ್ಕ
Everybody there.
ಮಗ, ಏ
ಅಪ್ಪ, ಸೊಳ್ಳೆ ಕಡಿಯಕತ್ತೈತಪ್ಪ. ಸೊಳ್ಳೆ ಸೊಳ್ಳೆಪ್ಪ.
ಸೊಳ್ಳೆ ಸೊಳ್ಳೆ ಒತ್ತುವ ತುಂಬ ಹೊತ್ಕೊಂಡ್ ಮಕ್ಕಳು ಸೊಳ್ಳೆ ಕಡಿದಿಲ್ಲ. ಏ ಮಕ್ಕಳೇ,
ಸೊಳ್ಳೆ.
ಯಪ್ಪ ಯಪ್ಪ, ಸೊಳ್ಳೆ ನೋಡಿಯಪ್ಪ.
ನೀ ನೀನು
ಐ, ಇಲ್ಲೊಂದ್ ಸೊಳ್ಳೆ ಐತಿ.
ಅವ್ವ ಅಪ್ಪ, ನಿನ್ ರಕ್ತ ಸೊಳ್ಳೆ.
ಐ, ಇಲ್ಲೊಂದ್ ಸೊಳ್ಳೆ ಐತಿ.
ಅಪ್ಪ, ಇಲ್ಲ.
ಐ, ಇಲ್ಲೊಂದ್ ಐತಿ.
ಅವ್ರ ಯಾರು ಸುದ್ದ ಹಂಗಿಲ್ಲ,
ಹ್ಮ್.
ಕೈಲಿ ಆದ್ರೆ ಸುದ್ದ ಹಂಗಿಲ್ಲ. ಕಾಲ್ ಮರಿದ ನೋಡಿ ತೊಗೊಂಡ್ರೆ ತಲಾಗ ಒಂದೊಂದು ಮಾರಿ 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 ಹೊಡೀರಿ.
ಐ ಹೆಂಡತಿ, ನಿಮ್ಮಪ್ಪ ಕಾಲ್ಮರಿ ತಗೊಂಬಂದ ತುಂಬ.
ಏನು ಗಂಡ?
ಮತ್ತೆ ಹೋದ್ರ ಏನು ಏನು ಸಿರ್ಸಾ ವಹಿಸಿ ಪಾಲಿಸ್ತಾರೆಲ್ಲ ಆಜ್ಞೆ ನಾ ಹಿರಿಯರು ಹೇಳಿದ್ದು.
ಮತ್ತೆ ಕಾಲ್ಮರಿ
ಗಂಡನ್ ಮಾತು ಪಾಲಿಸ್ಬೇಕಂತ ನೀನೇ ಹೇಳಿಲ್ಲಪ್ಪ.
ನಿಮ್ಮವನ ಮಾತು ಪಾಲಿಸ್ಲಾರ್ದ ನಾ ಹಿಂಗಾಗೇನಿವ, ಹಿಂಗಾಗಿ ನಂದು ಎಡವಟ್ಟಾಗೈತಿ.
ಹೇಳು ಗಂಡ.
ಸುಮ್ಮನೆ ಮಕ್ಕೋರಿ, ಆಮೇಲೆ ಎದ್ದ ಮೇಲೆ ನಿಮ್ಮ ಊರಿಗೆ ಹೋಗಿಂದ ಏನಾರ ತೊಗೊಂಡು ಹೊಡ್ಕೋರಿ ನೀವ, ನಾನು ಸನಿಯಕ್ಕೆ ಬರಬೇಡ್ರಿ.
ಯಪ್ಪ, ಇಲ್ಲಿ ನಿದ್ದೆ ಬರುವಲ್ತಪ್ಪ.
ನಿದ್ದೆ ಬರೋಲ್ದ
ನನಗೂ ಬರೋವಲ್ಲು.
ಸುಮ್ಮನೆ ಇಲ್ಲಿ ಮಕ್ಕೋರಿ ಹೊತ್ಕೊಂಡು. ಈಗ ಏನು ಹೊತ್ಕೊಳಕ್ ಕೊಟ್ಟಿನಲ್ಲ ನಿಮ್ಗಿಬ್ಬರಿಗೂ, ಅದ್ರ ನಿದ್ದೆ ಚಂದ ಬರ್ತೈತಿ, ಅದಕ್ಕೆ ನಾನು ನಿಮಗೆ ಕೊಟ್ಟೇನೆ. ಅವನು ಮಕ್ಕಳೇ ಗಂಡ ಬೇಕು ಬೇಡ ಆಟ ಆಡಕ, ಅಲ್ಲಿ ಆಡಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಮಲ್ಕೊ ಮೊದಲು, ಆಮೇಲೆ ನೋಡೋಣ.
ಹಾ ಹಾ, ನಂಗೆ ಗಂಡ ಬೇಕು. ಇಲ್ಲ ಒಂದ್ಸಲ.
ಸೊಮ್ಮಕ್ಕ ಅಲ್ಲೇ ಹೋಗಿ ಆಡಂತಿ.
ಆ, ಆ.